ಹಾ, ನಮಸ್ತೆ ಮೇಡಮ್.
ತಮ್ಮ ಹೆಸರು? ಅನುಲ್.
ಪ್ರಶಾಂತ್ ಅಂತ, ಬ್ಯಾಂಗ್ಳೂರ್ ದೊಡ್ಡಾಲ್ದ ಮರದಿಂದ.
ಓಕೆ ಸರ್, ಅಲ್ಲಿಂದ ಇಲ್ಲಿಗೆ ಬಂದಿರೋದಾ?
ಹಾ, ತುಂಬಾ ಚೆನ್ನಾಗಿದೆ ಬಿರಿಯಾನಿ. ಅವಾಗವಾಗ ಫ್ಯಾಮಿಲಿ ಬರ್ತಾ ಇರ್ತೀವಿ. ನಮ್ಮ ಕಡೆಯಿಂದ ತುಂಬಾ ಚೆನ್ನಾಗಿ ಬರ್ತಾರೆ.
ಓಕೆ ಸರ್, ಇಲ್ಲಿ ಒಂದ್ ತಗೊಂಡ್ರೆ ಇನ್ನೊಂದು ಫ್ರೀ ಚಿಕನ್ ಬಿರಿಯಾನಿ.
ಹಾ, ಎಲ್ಲೂ ಸಿಗೋದಿಲ್ಲ ಈ ತರ ಆಫರ್. ನೀವು ಬಂದು ಊಟ ಮಾಡಿ ಫಸ್ಟ್.
ಬೇರೆ ಓಕೆ, ನೀವು ಟೇಸ್ಟ್ ಎಲ್ಲ ಹೇಗಿರುತ್ತೆ ಸರ್?
ಸಕ್ಕತ್ತಾಗಿದೆ.
ಚೆನ್ನಾಗಿದೆ. ಎಷ್ಟು ಜನ ಬಂದಿದ್ರಿ ಈ ಸರ್, ಎಷ್ಟು ದಿನ ಅಂತ?
ನಾನು ಒಂದು ಹತ್ತೆರಡು ಸಲ ಬಂದಿದ್ದೀನಿ ಇಲ್ಲಿ.
ಬಂದಿದ್ದೀರಾ? ಓಕೆ, ಈಗ
ಈಗ ಒಲೆನಲ್ಲಿ ಅಡುಗೆ ಮಾಡ್ತಾರೆ. ಇವಾಗ ಫ್ಯಾಮಿಲಿ ಜೊತೆ ಬಂದಿದ್ದು. ಅಕ್ಕ ಬಾವ ಆನಿವರ್ಸರಿ ಇತ್ತು, ಸೊ ಎಲ್ಲ ಊಟಕ್ಕೆ ಬಂದಿದ್ವಿ.
ಓ super super. Okay sir, thank you.
R C B match ಇದೆ, ವಿನ್ ಆಗ್ಲಿ ಅಂತ ಹೇಳಿ ಇವತ್ತು.
ಮೇಡಮ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಶಾಹಿನಾ.
ಓಕೆ ಮೇಡಮ್, ಎಷ್ಟು ಸತಿ ಬ- ಬಂದಿರೋದು ಇಲ್ಲಿ ಅಂತ?
ನಾನಿಲ್ಲಿ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಬಂದಿದ್ದೀನಿ.
Five to six times. Ma'am, ಏನಕ್ಕೆ ಬರ್ತಾ ಇರೋದು ಅಂತ?
ಇಲ್ಲಿ ಮೇನ್ ಬರೋದು because of ಅವರು ಸೌದೆನಲ್ಲಿ ಕುಕ್ ಮಾಡ್ತಾರೆ, ಅದೊಂದು ನ್ಯಾಚುರಲ್ ಆಗಿ ಕುಕ್ ಮಾಡ್ತಾರೆ. ಮತ್ತೆ ಇಲ್ಲಿ ಫೇಮಸ್ ಬಂದು ಕರ್ಬೇವ್ ಚಿಕನ್ ಅಂತ, ಮತ್ತೆ ಹಳ್ಳಿ ಚಿಕನ್, ಅದು ಅಷ್ಟೇ ಚೆನ್ನಾಗಿದೆ.
ಓಕೆ
ಯೂಶ್ವಲಿ ಅಥೆಂಟಿಕ್ ಟೇಸ್ಟ್ ಆಗಿದೆ. ಸೊ ಪ್ರಾಬ್ಲಿ ಆಫನ್ ಆಗಿ ವಿಸಿಟ್ ಮಾಡ್ತಾ ಇರ್ತೀವಿ.
Okay, buy one get one ಬಗ್ಗೆ ಹೇಳೋದಾದ್ರೆ?
Buy one get one combo actually ಚೆನ್ನಾಗಿದೆ. ಮತ್ತೆ ಅದ್ಬಿಟ್ಟು ಕಾಂಬೋ ಆಫರ್ ಇದೆ, ವೇರ್ you can taste ಎಲ್ಲಾನು. So actually it is a very good decision ನೀವು ಇಲ್ಲಿ ಬಂದರೆ.
ಓಕೆ, ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ನಾಗರಬಾವಿ halli savi ಹೋಟೆಲ್. ಸೊ ನೀವು ನೋಡ್ತಾ ಇರ್ಬೋದು ಹಳ್ಳಿ ಮನೆ. ಆ, ಇಲ್ಲಿ ಏನು ವಿಶೇಷ ಅಪ್ಪ ಅಂದರೆ, ವರ್ಷ ಪೂರ್ತಿನೂ buy one get one biryani ಕಾಂಬೋವನ್ನ ಕೊಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ನಂಬೋಕ್ಕಾಗೋದಿಲ್ಲ ಸ್ನೇಹಿತರೆ. ಬನ್ನಿ, ನೀವು ಕೂಡ ಟೇಸ್ಟ್ ಮಾಡಿ. ಇದರ ಲೊಕೇಶನನ್ನು ಸಂಪೂರ್ಣ ಒಂದು ಡೀಟೇಲ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ಮಿಸ್ ಮಾಡಬೇಡಿ, ಆಫರ್ ಇದೆ. ಯಾಕೆ ಇದು ವರ್ಷ ಪೂರ್ತಿ, ಸೋಮವಾರ ಒಂದು ಬಿಟ್ಟು ಇನ್ನು ವರ್ಷ ಪೂರ್ತಿ ಈ ಒಂದು ಸೀಸನ್ ನಡೀತಾ ಇರುತ್ತೆ ಅಂತ ಹೇಳ್ಬಹುದು. ಬನ್ನಿ, ಆ, ಏನು ಎತ್ತ, ಯಾಕೆ ಬೈ ಒನ್ ಗೆಟ್ ಒನ್, ಅದು ವರ್ಷವಿಡೀ ಅನ್ನೋದನ್ನ ಮಾತನಾಡ್ತಿ ತಿಳ್ಕೊಂತ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, halli savi ಹೋಟೆಲ್ ಎಷ್ಟು ಪಾಪ್ಯುಲರ್ ಆಗಿದೆ ಅಂದರೆ ಅಷ್ಟು ಜನ ಟೇಸ್ಟ್ಗೆ ಇಲ್ಲಿ ಬರ್ತಾ ಇದ್ದಾರೆ, ಅಮೌಂಟ್ ನೋಡ್ದೇರ.
ಹೌದು.
ಸೊ ಏನು ಕಾರಣ sir buy one get one ಅದು ಈ ವರ್ಷ ಪೂರ್ತಿ ಕೊಡೋದು ಯಾಕೆ ಅಂತ?
ನಾವು ಸೌದೆ ಒಲೆಯಲ್ಲಿ ಮಾಡ್ತಿದ್ದೀವಿ.
ಹೌದು.
ಮತ್ತೆ ಜನಕ್ಕೆಲ್ಲ ಸೌದೆ ಒಲೆ ಊಟ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ನಾವು buy one get one biryani ಕೊಡ್ತಾ ಇದ್ದೀವಿ. ಚಿಕನ್ ಬಿರಿಯಾನಿ, ನಾಟಿ ಕೋಳಿ biryani buy one get one ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಮಟನ್ ಬಿರಿಯಾನಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಾವು ಹೋಟ್ಲ್ ಓಪನ್ ಮಾಡಿ ಅಲ್ಲೇ ಐದು ವರ್ಷ ಆಗ್ತಾ ಇದೆ.
ಐದು ವರ್ಷ ಆಗ್ತದೆ.
ತುಂಬಾ ಕಸ್ಟಮರು ಬರ್ತಾ ಇರ್ತಾರೆ ಡೈಲಿ.
ಸರ್, ಕಸ್ಟಮರ್ಸ್ ಹೇಗೆ ಸರ್, ಯಾವ ಥರ ಕಸ್ಟಮರ್ ಬರ್ತಾರೆ ಅಂತ?
ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಮೇಡಮ್ ಕಸ್ಟಮರು. ಏನೋ ಫುಲ್ ರಶ್ ಇದ್ರು ಏನು ತಲೆ ಕೆಡಿಸ್ತಾರಲ್ಲ ಮೇಡಮ್, ಆರಾಮಾಗಿ ಊಟ ಮಾಡ್ಕೊಂಡು ನಿಮ್ಮದೇ ಹೋಗ್ತಾರೆ.
ಆರಾಮಾಗಿ ಬರ್ತಾರೆ. ಸರ್, ಏನು ತಗೊಳ್ತಾರೆ ಅಂತ ನಿಮ್ಮ ಹೋಟೆಲಲ್ಲಿ ಈಗ?
ಮೇಡಮ್, ಜಾಸ್ತಿ ಹೋಗೋದು ನಮ್ಮ ಹತ್ರ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಜಾಸ್ತಿ ಹೋಗೋದು.
ಅದೇ ಜಾಸ್ತಿ.
ಮತ್ತೆ ನಾಟಿ ಕೋಳಿ ಬಿರಿಯಾನಿ ಮೇಡಮ್.
ಓಕೆ ಸರ್, ಬೇರೆ ಹೋಟೆಲ್ಗಳೆಲ್ಲ ಒಂದು ಬಿರಿಯಾನಿ ಕೊಟ್ರೆ ಅವ್ರಿಗೆ ಅಷ್ಟಾಗಿರುತ್ತೆ. ನೀವು ಒಂದು ಕೊಟ್ಟು ಇನ್ನೊಂದು ಫ್ರೀ ಕೊಡೋದು ಯಾಕೆ ಅಂತ?
ಮೇಡಮ್, ನಾವು ಅವಾಗಿಂದ ಫ್ರೀ ಕೊಡ್ಕೊಂಡ್ ಬಂದಿದ್ದೀವಿ, ಅದೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಓಕೆ.
ಅದು ಜನ ಅದೇ ಅದೇ ಇಷ್ಟಪಡ್ತಾ ಇದ್ದಾರೆ, ಒಂದಕ್ಕೊಂದು ಫ್ರೀ ಕೊಟ್ಟಾಗೆ ಇಷ್ಟಪಡ್ತಾ ಇದ್ದಾರೆ, ಹಂಗಾಗಿ ಅದೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಈಗ ಕೆಲವು ಹೋಟೆಲ್ಗಳು ಹೊಸದಾಗಿ ಓಪನ್ ಮಾಡಿದಾಗ ಆ ಥರ ಆಫರ್ ಇಡ್ತಾರೆ. ನೀವು ವರ್ಷ ಪೂರ್ತಿ ಇಟ್ಟಿರೋದು ಆ, ಏನಕ್ಕೆ ಅಂತ?
ಅಂತ ಅದನ್ನ ಇಷ್ಟಪಡ್ತಾರೆ ಅಂತನಾ?
ಮೇಡಮ್ ಜನ ಹೌದು ಮೇಡಮ್, ನಮ್ ಇಷ್ಟಪಟ್ಟು ಇಟ್ಟಿರೋದು.
ಓಕೆ
ಜನ ಎಲ್ಲ ಚೆನ್ನಾಗಿ ಊಟ ಮಾಡ್ಕೊ ಆರಾಮಾಗಿ ಹೋಗ್ಲಿ.
ಸರ್, ವರ್ತ್ ಅನ್ಸುತ್ತಾ ನಿಮಗೆ ಅಂತ?
ಹೌದು ಮೇಡಮ್, ವರ್ತ್ ಆಗುತ್ತೆ ಆಗುತ್ತೆ.
ಆಗುತ್ತಾ? ಓಕೆ ಸರ್, ನಿಮ್ಮ ಹರೀಶ್ ಸರ್ ಅಣ್ಣವ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಅವ್ರು ನಮ್ಮ ಮಾವ ಅವರು ನಮಗೆ.
ಓಕೆ
ಅವ್ರು ಇಲ್ಲ ಇವತ್ತು, ಅವ್ರ ಪರವಾಗಿ ನಾನು ಇದು ಮಾಡ್ತಾ ಇದ್ದೀನಿ.
ಓಕೆ, ಅವರು ಅವ್ರ ಬಗ್ಗೆ ಹೇಳೋದಾದ್ರೆ ಸರ್, ಹೆಂಗೆ ಅವ್ರ ಜೊತೆ ನಿಮ್ಮ ಸಪೋರ್ಟ್ ಹೆಂಗಿರ್ತಾರೆ?
ಹೌದು ಮೇಡಮ್, ನಮ್ಮ ಮಾವನೇ ಆಗಬೇಕು. ಸಪೋರ್ಟ್ ಚೆನ್ನಾಗಿದೆ.
ಓಕೆ,
ಎಲ್ಲ ತುಂಬಾ ವರ್ಕರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ಓಕೆ,
ಅದೇನಿಲ್ಲ ಮೇಡಮ್, ತೊಂದರೆ ಏನಿಲ್ಲ.
ಎಷ್ಟು ಜನ ಇದ್ದಾರೆ ಸರ್ ವರ್ಕ್ ಇಲ್ಲಿ?
ಮೇಡಮ್, ನಮ್ಮಲ್ಲಿ ಇಪ್ಪತ್ತು ಜನ ಸ್ಟಾಫ್ ಇದ್ದಾರೆ ಮೇಡಮ್.
ಓಕೆ ಸರ್, ಇಲ್ಲಿ ಇಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡ್ಬೋದು ಅಂತ ಕೇಳ್ಪಟ್ವಿ, ಅದು ಯಾಕೆ ಸರ್ ಬ್ಯಾಕ್ಗ್ರೌಂಡ್ ಎಲ್ಲ ಸೆಟಪ್ ಮಾಡಿರೋದು ಅಂತ?
ಹೌದು ಮೇಡಮ್, ಬರ್ಡೇ ಮಾಡೋಕ್ಕೆ ಸ್ವಲ್ಪ ಇದು ಮಾಡಿ ಮಾಡಿರೋದು.
ಓಕೆ
ಮತ್ತೆ ಇಲ್ಲೆಲ್ಲ ಇದು ಮಾಡ್ತಾರೆ, ಬಂದು ಫಂಕ್ಷನ್ಗೆಲ್ಲ ಮಾಡ್ತಾರೆ ಇಲ್ಲಿ.
ಸರ್, ನಾನು ಕೇಳ್ಪಟ್ಟಂಗೆ ಹೊರಗಡೆ ಕೊಟ್ರೆ ತುಂಬಾ ಅಮೌಂಟ್, ಅದಕ್ಕೆ ನೀವು ಇಲ್ಲಿ ಉಚಿತವಾಗಿ ಆಗಿಟ್ಟಿದ್ದೀರ ಅಂತ, ಅದು ಯಾಕೆ ಅಂತ ರೀಸನ್?
ಹೌದು ಮೇಡಮ್, ಇಲ್ಲಿ ಮೇಡಮ್ ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದೀವಿ ಮೇಡಮ್. ಮೇಡಮ್, ನಮ್ಮ ಕಸ್ಟ್ ನಮ್ಮ ಕಸ್ಟಮರ್ ಇಂಪ್ರೂವ್ ಆಗಲಿ
ಓಕೆ, ಇದೇ ಸ್ಪೆಷಲ್ ಸರ್?
ಹೌದು ಮೇಡಮ್, ಹಳ್ಳಿ ಚಿಕನ್ ಅಂತ ಇದೆ ಹೆಸರು ಇದು.
ಅಂತ ಮೇಡಮ್.
ಸರ್, ಯಾವ ರೀತಿ ಸರ್ ಪ್ರಿಪೇರ್ ಆಗೋದು ಇದು?
ಇದು ಮೇಡಮ್, ಇದು ಇದಕ್ಕೆ ಬೇಳೆ ಹಾಕ್ಬಿಟ್ಟು ಮಾಡ್ತೀವಿ ಇದಕ್ಕೆ.
ಓಕೆ,
ಇದು ಚಿಕನ್ ಫ್ರೈ ಟೈಪ್ ಥರ ಬರುತ್ತೆ.
ಹಾಂ,
ನಮ್ಮಲ್ಲಿ ತುಂಬ ಸ್ಪೆಷಲ್ ಆಗಿರುತ್ತೆ ಇದು.
ಓಕೆ, ತುಂಬ ಜನ ಇದನ್ನೇ ಸರ್ ಕೇಳೋದು.
ಹೌದು, ತುಂಬ ಜನ ಇದೆ ಕೇಳ್ತಾರೆ. ಕೈಮಾ ಹೆಂಗಿದೆ?
ಚರ್ಬಿ ಚರ್ಬಿ ಮೇಲ್ಗಡೆ.
ನೆರವಿ ಮೇಲೆ ಇರುತ್ತಲ್ಲ ನೆರವಿ.
ಓಕೆ ಓಕೆ ಸರ್, ಅದೇ ಒಳ್ಳೆ ನಾಟಿ ಸ್ಟೈಲಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾಂ, ಎಲ್ಲ ನಾಟಿ ಸ್ಟೈಲೇ madam.
Okay sir.
Special, ತುಂಬ special kurma.
Okay, mutton sir ಇದು?
Mutton sherwa ಹೆಂಗಿರುತ್ತೆ ಕಾರ್ನರಲ್ಲಿ ಮಾಡ್ತಾರಲ್ಲ, ಮಟನ್ ಮೇಡಮ್, ಮಟನ್.
ಚಿಕನ್? ಓಕೆ, ಹಾಂ,
ಹಾಂ, ಕರಿಬೇವು ಚಿಕನ್ ಅಂತ.
ಏನು ಸರ್ ಇದು? ಓ, ಕರ್ಬೇವು ಚಿಕನ್ ಸ್ಪೆಷಲ್ ಸರ್?
ಹಾಂ ಹೌದು ಮೇಡಮ್.
ಹೆಂಗೆ ಸರ್ ಇದು, ಹೆಂಗೆ ಪ್ರಿಪೇರ್ ಆಗುತ್ತೆ ಇದು? ಅಂದ್ರೆ ಫುಲ್ ಕರ್ಬೇವು ಹಾಕಿ ಮಾಡೋದಾ?
ಮೇಡಮ್ ಹಾಂ, ಫುಲ್ ಕರಿಬೇವು ಹಾಕಿ ಮಾಡೋದು ಮೇಡಮ್ ಇದು.
ಹಾಂ, Okay sir. Pepper chicken sir, ಅಕಸ್ಮಾತ್ ನಿಮ್ಮಲ್ಲಿ ಏನಾದರೂ ಐಟಮ್ ಖಾಲಿ ಆದ್ರೆ ಹೆಂಗೆ ಮಾಡ್ತೀರಾ ಸರ್?
full ಮೇಡಮ್.
ಮತ್ತೆ ರೆಡಿ ಮಾಡ್ತೀರಾ ಹೇಗೆ?
ಹೌದು ಮೇಡಮ್, ಮತ್ತೆ ರೆಡಿ ಮಾಡ್ತಾನೆ ಇರ್ತೀವಿ.
ಓಕೆ, ಇದು ಪೆಪ್ಪರ್ ಚಿಕನ್.
ಇದು ಪೆಪ್ಪರ್ ಚಿಕನ್.
ಓಕೆ, ಖಾರವಾಗಿರುತ್ತೆ ಸರ್ ಫುಲ್ ಹೇಗೆ?
ಹೌದು ಮೇಡಮ್, ಲೈಟಾಗಿ ಖಾರ ಬರುತ್ತೆ ಅಂತ. ಫ್ಯಾಮಿಲಿ ರೆಸ್ಟೋರೆಂಟ್ ಅಲ್ವಾ, ತುಂಬ ಖಾರ ಹಾಕಲ್ಲ ಇದರಲ್ಲಿ, ಲೈಟ್ ಖಾರ ಇರುತ್ತೆ.
ಹಾಂ ಹಾಂ, ಹೌದು ಹೌದು, ಅದಕ್ಕೆ ಕೇಳಿದೆ ಸರ್. ಓಕೆ
ಉರ್ಬಾಡ್ ಮೇಡಮ್ ಇದು. ಇದು ನಮ್ಮಲ್ಲಿ ಸ್ಪೆಷಲ್ ಉರ್ಬಾಡ್ ಅಂತ.
ಸರ್, ಏನು ಏನು ಸರ್ ಇದು?
ಹಳ್ಳಿ ಕಡೆ ಎಲ್ಲ ಇದೆಲ್ಲ ಉರ್ಬಾಡ್ ಮಾಡ್ತಾರೆ.
ಓಕೆ ಓಕೆ, ಹಾಂ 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 ಹಾಂ,
ಸೇಮ್ ಹಳ್ಳಿ ಹೆಂಗ್ ಮಾಡ್ತಾರೋ ಅದೇ ಟೈಪಲ್ಲಿ ಇದೆ ಮೇಡಮ್ ಇದು.
ಹ್ಞೂ ಹ್ಞೂ, ಅಂದರೆ ಎರಡು ಟೋಟಲಾಗಿ ನೀವೆಲ್ಲ ನಾಟಿ ಸ್ಟೈಲೇ ಮಾಡೋದು, ನಮ್ಮ ಹಳ್ಳಿ ಸೊಗಡಲ್ಲಿ ಸಿಗತ್ತೆ.
ಹೌದು ಮೇಡಮ್, ಎಲ್ಲ ನಾಟಿ ಸ್ಟೈಲಲ್ಲೇ ಮಾಡೋದು. ಹೌದು ಮಾಡ್ತೀವಿ.
ಓಕೆ ಓಕೆ
ಇದು ಬೋಟಿ ತುಂಬಾ ಸ್ಪೆಷಲ್ ಆಗಿರುತ್ತೆ.
ಓಕೆ,
ಬರೀ ಕಾಳು ಕಡ್ಡಿ, ಒಳ್ಳೆ ಒಳ್ಳೆ ನಾನ್ ವೆಜ್ ಊಟದಲ್ಲಿ ಏನಿರುತ್ತೆ ಬೋಟಿ ಗೊಜ್ಜಲ್ಲಿ ಎಲ್ಲ ಥರ ಮಿಕ್ಸ್ ಇರುತ್ತೆ ಮೇಡಮ್ ಇದು.
ಹಾಂ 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 ಹಾಂ, ಓಕೆ ಸರ್, ಮಸಾಲೆ ಎಲ್ಲ ಹೇಗೆ ಸರ್ ನೀವು ಪ್ರಿಪೇರ್ ಆಗೋದು ಇದನ್ನು?
ನಾವು ಓನ್ ಮಸಾಲ ಮಾಡೋದು ಮೇಡಮ್ ಇದು.
ಮನೇಲೇ ಒಂದು ಮಸಾಲೆ?
ಆ ಇಲ್ಲೇ ಹೋಟೆಲಲ್ಲೇ ಮಾಡ್ಕೋತೀವಿ ಓನ್ ಮಸಾಲ ಇದೆಲ್ಲ.
Okay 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 okay
ನೋಡಿ ಮೇಡಮ್, ಮುದ್ದೆ ಇದೆ.
ಓಕೆ, ಮುದ್ದೆ ತಿನ್ನೋರು ಕೂಡ ಮುದ್ದೆ ತಿನ್ಬೋದು, ಸಿಗತ್ತೆ.
ಹೌದು ಮೇಡಮ್, ಮುದ್ದೆ ಇದೆ, ಚಪಾತಿ ಇದೆ, ಪರೋಟ ಇದೆ.
ಓಕೆ, ಹಾಂ ಹಾಂ ಹಾಂ, ಓಕೆ ಸರ್, ಇದು ಚಿಕನ್ ಬಿರಿಯಾನಿನಾ?
ಹೌದು, ಚಿಕನ್ ಬಿರಿಯಾನಿ ಒಳಗಡೆ ದಮ್ ಹಾಕಿರ್ತೀವಿ ನಾವು. ಬೇರೆ ನಂಗೆಲ್ಲ ಪೀಸಲ್ಲಿ.
ಓಕೆ ಓಕೆ ಸರ್, ನೀವು ಇಲ್ಲೇ ರೆಡಿ ಮಾಡೋದು ನೋಡಿದೆ ನಾನು, ಇಲ್ಲೇ ರೆಡಿ ಮಾಡ್ತಾರಾ ಸರ್ ಅದೆಲ್ಲ?
ಹೌದು ಮೇಡಮ್, ಒಲೆ ಸೌದೆ ಒಲೆಯಲ್ಲಿ ಊಟ ಮಾಡೋದು ನಾವು.
ಓಕೆ,
ಮುಂದ್ಗಡೆ ಕಾಣಿಸುತ್ತೆ ನಿಮಗೆ ಡಿಸ್ಪ್ಲೇ ಇದೆ.
ಹೌದು ಹೌದು ಹೌದು, ಎಂಟ್ರೆನ್ಸಲ್ಲೇ ಇದೆ ಸರ್.
ಹೌದು
ಓಕೆ, ಇದು ನಾಟಿ ಕೋಳಿ ಬಿರಿಯಾನಿ ಸರ್.
ಬಿರಿಯಾನಿ.
ಸರ್, ಅತಿ ಹೆಚ್ಚು ಇದನ್ನೇ ಸೇಲ್ ಆಗೋದು ಅನ್ಸುತ್ತಲ್ಲ?
ಹೌದು ಮೇಡಮ್, ಹೆಚ್ಚು ಹೆಚ್ಚಾಗಿದೆ ಸೇಲ್ ಆಗೋದು.
ಓಕೆ,
ಎಲ್ಲ ಸೌದೆ ಒಲೆಯಲ್ಲೇ ಮಾಡೋದು ಮೇಡಮ್.
ಹಾಂ, ಸೂಪರ್ ಸರ್.
ಶೇರ್ವಾ ಮಾಡ್ತೀವಿ, ಸೇಮ್ ಮಟನ್ ಶೇರ್ವಾ ಇದ್ದಂಗೆ ಇದು.
ಓಕೆ, ಫುಲ್ ಚರ್ಬಿನೇ ಇದೆಯಲ್ಲ ಸರ್?
ಹೌದು, ಬರೀ ಚರ್ಬಿನೇ ಇರುತ್ತೆ ಮೇಡಮ್ ಇದು.
ಹಾಂ, ಸೂಪರ್.
ಇದು ಶೇರ್ವಾನ ಸರ್ ಇದು?
ಹೌದು, ಶೇರ್ವಾ ಇದು ಬಿರಿಯಾನಿಗೆ.
ಸರ್, ಇಷ್ಟೊಂದು ಮಾಡ್ತಿರಲ್ಲ, ಸೇಲ್ ಆಗುತ್ತೆ ಸರ್?
ಹೌದು ಮೇಡಮ್.
ಜನ ಅಷ್ಟು ತಗೋತಾರೆ?
ಹೌದು ಮೇಡಮ್.
Okay, super. Sir, ನಿಮ್ಮಲ್ಲಿ ಸೂಪರ್ ಆಗಿ ಕಬಾಬು ಸಿಗತ್ತೆ.
ಹೌದು.
ಸರ್, ಪೀಸ್ ನಾರ್ಮಲ್ ಆಗಿಲ್ಲ ಸರ್, ದೊಡ್ಡ ದೊಡ್ಡದಾಗೆ ಇದೆ.
ದೊಡ್ಡ ದೊಡ್ಡದಾಗಿ ಇರುತ್ತೆ ಮೇಡಮ್.
ಓಕೆ ಸರ್, ಎಷ್ಟು ಎಷ್ಟು ಪೀಸ್ ಬರುತ್ತೆ ಸರ್ ಒಂದು ಪ್ಲೇಟ್?
ಆರು ಪೀಸ್ ಬರುತ್ತೆ.
ಆರು ಪೀಸ್.
ಒಂದು ಪ್ಲೇಟಲ್ಲಿ ಆರು ಪೀಸ್ ಬರುತ್ತೆ.
ಓಕೆ.
ದೊಡ್ಡ ದೊಡ್ಡ ಪೀಸ್ ಇರುತ್ತೆ.
ಹೌದು ಹೌದು ನೋಡಿದ್ರೆ. ಓಕೆ.